ಜಿಲ್ಲೆಯ ವಿವಿಧ ತಾಲೂಕುಗಳಲ್ಲಿ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಂತ ಅಂದ್ರೆ PMAY ಅಡಿಯಲ್ಲಿ ಅಕ್ರಮ ನಡೆದಿರುವ ಬಗ್ಗೆ ಲೋಕಾಯುಕ್ತಕ್ಕೆ ದೂರು ಸಲ್ಲಿಕೆಯಾಗಿದೆ. ಬಡವರಿಗೆ ಮನೆ ಹಂಚಿಕೆಯಲ್ಲಿ ಮೋಸ ಮಾಡಿ ಭ್ರಷ್ಟಾಚಾರ ಎಸಗಿರುವ ಅಧಿಕಾರಿಗಳ ವಿರುದ್ಧ ತನಿಖೆ ನಡೆಸಬೇಕು, ಕಠಿಣ ಕ್ರಮವನ್ನು ಕೈಗೊಳ್ಳುವಂತೆ ಕೋರಿ ಆಮ್ ಆದ್ಮಿ ಪಕ್ಷದ ರಾಜ್ಯ ಉಪಾಧ್ಯಕ್ಷ ಅಖಿಲೆ ಯೋಗೇಶ್ ಹಾಗೂ ಜಿಲ್ಲಾಧ್ಯಕ್ಷ ತೇಜೂರು ಆನಂದ್, ತಾಲೂಕು ಅಧ್ಯಕ್ಷ ಮಂಜುನಾಥ್ ಮೊದಲಾದವರು ಲೋಕಾಯುಕ್ತಕ್ಕೆ ದೂರನ್ನು ನೀಡಿದ್ದಾರೆ. ಇದಕ್ಕಿಂತ ಮುಂಚೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿರುವ ಅವರು, PMAY ಯೋಜನೆ ಕೇಂದ್ರ ಸರ್ಕಾರದ 60% ಮತ್ತು ರಾಜ್ಯ ಸರ್ಕಾರದ 40% ಅನುದಾನದಲ್ಲಿ ಮನೆ ಇಲ್ಲದ ಸೂರು ಇಲ್ಲದವ್ರಿಗೆ ಸೂರನ್ನು ನಿರ್ಮಿಸಿಕೊಳ್ಳೋದಕ್ಕೋಸ್ಕರ ಇದೊಂದು ಯೋಜನೆಯನ್ನು ಜಾರಿಗೆ ತಂತು. PDOಗಳು ಮನೆ ಇಲ್ಲದವರನ್ನ ಗುರುತಿಸಿ ಪಟ್ಟಿಯನ್ನು ಮಾಡಿಕೊಳ್ತಾರೆ. ತಾಲೂಕು ಪಂಚಾಯತಿ EO ಅದನ್ನು ಪರಿಶೀಲಿಸ್ತಾರೆ. ಜಿಲ್ಲಾ ಪಂಚಾಯತ್ ಯೋಜನಾಧಿಕಾರಿಗಳಿಗೆ ಅದನ್ನು ಕಳಿಸ್ಕೊಡ್ತಾರೆ. ಅದಾದ ಮೇಲೆ ಮುಖ್ಯ ಲೆಕ್ಕಾಧಿಕಾರಿಗಳು ಅರ್ಹರಿಗೆ ಹಣವನ್ನು ಬಿಡುಗಡೆ ಮಾಡ್ತಾರೆ. ಹೊರಗುತ್ತಿಗೆ ನೌಕರನೊಂದಿಗೆ ವಿವಿಧ ಅಧಿಕಾರಿಗಳು ಸೇರಿಕೊಂಡು ಭ್ರಷ್ಟಾಚಾರವನ್ನು ಎಸಗಿದ್ದಾರೆ. ಫಲಾನುಭವಿಗಳಲ್ಲದವರ ಖಾತೆಗೆ ಹಣವನ್ನು ಹಾಕಿ ನಂತರ ಬೆದರಿಸಿ ಆ ಹಣವನ್ನು ಕೂಡ ವಾಪಸ್ ಪಡ್ಕೊಂಡಿದ್ದಾರೆ. ಯಾರೆಲ್ಲ ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೋ ಅವರಿಗೆ ತಕ್ಕ ಶಿಕ್ಷೆಯನ್ನು ಕೊಡಬೇಕು ಅಂತ ಒತ್ತಾಯಿಸಿದರು. ಇನ್ನು ಈ ಹಗರಣ ಕಾರಣಕ್ಕಾಗಿ PDOಗಳನ್ನು ಅಮಾನತು ಮಾಡಿದ್ರೆ ಸಾಲುವುದಿಲ್ಲ, ಬದಲಾಗಿ ಯಾರೆಲ್ಲ ಇದರಲ್ಲಿ ತೊಡಗಿದ್ದಾರೋ, ಯಾರೆಲ್ಲ ದೊಡ್ಡ ದೊಡ್ಡ ಅಧಿಕಾರಿಗಳು ಇದರಲ್ಲಿ ಭಾಗವಹಿಸಿದ್ದಾರೋ ಅವರೆಲ್ಲರನ್ನ ದಂಡಿಸಬೇಕು ಅಂತ ಆಗ್ರಹಿಸಿದ್ರು. ಜೊತೆಗೆ ಶೀಘ್ರವಾಗಿ ಕ್ರಮ ಕೈಗೊಳ್ಳದೇ ಇದ್ದರೆ ಮುಂದಿನ ದಿವಸಗಳಲ್ಲಿ DC ಕಚೇರಿ ಎದುರು ಧರಣಿಯನ್ನು ನಡೆಸಿ ಸಂಬಂಧಪಟ್ಟ ಸಚಿವರ ಮುಂದೆ ಮನೆ ಮುಂದೆ ಕೂಡ ಪ್ರತಿಭಟನೆ ಮಾಡಬೇಕಾಗುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನು ನೀಡಿದ್ದಾರೆ.
ಇಡೀ ರಾಜ್ಯಾದ್ಯಂತ ಒಂದು ದೊಡ್ಡ ಅವ್ಯವಹಾರ ಆಗಿದೆ. ಇದರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಸಚಿವರ ಕೈವಾಡ ಕೂಡ ಇದೆ. ಅವ್ರು ಇಲ್ದಲೇ ಇದು ಯಾವ ಕೆಲಸಗಳು ಈ ಥರ ನಡೆಯಲ್ಲ. ಏನಂದರೆ, ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಇದು ಬಡವ್ರಿಗೆ ಒಂದು ಸೂರು ಒದಗಿಸ್ಲಿ ಅನ್ನೋ ದೃಷ್ಟಿಯಿಂದ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಜನ ಸೇರಿ ಒಂದು ಅನುದಾನನ ಬಿಡುಗಡೆ ಮಾಡೋಂಥದ್ದು. ಕೇಂದ್ರದವರು 60%, ರಾಜ್ಯದವರು 40%. ಆ ಅರ್ಹ ಫಲಾನುಭವಿಗಳು ಯಾರಿಗೆ ಸೂರಿಲ್ಲ, ಮನೆ ಇಲ್ಲ, ಅವರಿಗೆ ಮನೆ ತಲುಪಿಸ್ಬೇಕು ಅಂತ ಗುರ್ತು ಮಾಡಬೇಕಾಗಿರೋದು ಯಾರಂದರೆ ಸ್ಥಳೀಯ ಮಟ್ಟದಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಅಲ್ಲಿಯ PDOಗಳು, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು. ಯಾರು ಅರ್ಹ ಫಲಾನುಭವಿಗಳಿದ್ದಾರೋ, ಬಡವರು ಯಾರಿದ್ದಾರೋ, ಯಾರಿಗೆ ಮನೆ ಇಲ್ವೋ ಅಂಥವ್ರನ್ನ ಗುರ್ತು ಮಾಡಿ ಅವ್ರನ್ನ ಆ ಫಲಾನುಭವಿಗಳನ್ನ ಲೀಸ್ಟ್ ಮಾಡಿ PDOಗಳು ಅಲ್ಲಿಂದ EO ಸಾಹೇಬರಿಗೆ ಕಳಿಸ್ಕೊಡ್ತಾರೆ, ಕಳಿಸ್ಕೊಡ್ಬೇಕು. EO ಸಾಹೇಬರು ಅದನ್ನೆಲ್ಲ ವೆರಿಫೈ ಮಾಡಿ ಅಲ್ಲಿಂದ ಜಿಲ್ಲಾ ಪಂಚಾಯತಿ ಕಳಿಸ್ಕೊಡ್ಬೇಕು. ಜಿಲ್ಲಾ ಪಂಚಾಯತಿಯಿಂದ ಯಾರು ಅರ್ಹ ಫಲಾನುಭವಿಗಳಿದ್ದಾರೋ ಅವರ ಅಕೌಂಟಿಗೆ ಹಣನ ವರ್ಗಾವಣೆ ಮಾಡಬೇಕು. ಇದು ಸರ್ಕಾರದ ಪ್ರೊಸೀಜರು.
ಇದಕ್ಕೆ ಯಾರು ಅರ್ಹ ಫಲಾನುಭವಿಗಳಿದ್ದಾರೋ ಅವರಿಗೆ ಮನೆಗಳು ಕೊಡೋದ್ರ ಬದಲಾಗಿ ಇಲ್ಲಿ ದೊಡ್ಡ ಮಟ್ಟದ ಅವ್ಯವಹಾರ ಮಾಡಿರೋದು ಜಿಲ್ಲಾ ಪಂಚಾಯಿತಿಯ CEOನು ಇದರಲ್ಲಿ ಇನ್ವಾಲ್ವ್ಮೆಂಟ್ ಆಗಿದ್ದಾರೆ. ಅವ್ರ ಗಮನಕ್ಕೆ ಬರ್ದಲೇ ಇದೇನು ನಡೆಯಲ್ಲ. ಮತ್ತು EOಗಳು ಅವರು ಮತ್ತು ಹೊರಗುತ್ತಿಗೆ ನೌಕರನ್ನ ತಗೊಂಡಿದ್ದಾರೆ. ಅವ್ರ ಜೊತೆಗೆ ಸೇರಿ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಲೆಕ್ಕಾಧಿಕಾರಿ ಇವರೆಲ್ಲ ಒಂದು ಟೀಮ್ ಮಾಡ್ಕೊಂಡು ಬಡವ್ರ ದುಡ್ಡನ್ನ ಗುಳು ಮಾಡೋ ಅಂಥ ಕೆಲಸನ ಮಾಡಿದ್ದಾರೆ. ಇದನ್ನು ಸರಿಯಾಗಿ ತನಿಖೆ ಮಾಡ್ದೇ ಸುಮ್ಮನೆ ಎಲ್ಲರೂ ಕೂಡ ಗಾಳೀಲಿ ಗುಂಡುಡಿಯೋ ಕೆಲಸನ ಮಾಡ್ಕೊಂಡು ಅವ್ಯವಹಾರ ಅವ್ಯವಹಾರ ಅಂತ ಹೇಳ್ತಿದ್ದಾರೆ. ಅದಕ್ಕೆ ನಾವಿವತ್ತು ಆಮ್ ಆದ್ಮಿ ಪಾರ್ಟಿಯಿಂದ ಇದಕ್ಕೆ ಈ ಅವ್ಯವಹಾರಕ್ಕೆ ಏನು ಯಾರ್ಯಾರು ಭಾಗಿಯಾಗಿದ್ದಾರೆ ಅವ್ರ ಮೇಲೆ ಶಿಸ್ತು ಕ್ರಮನ ಕೈಗೊಳ್ಳಬೇಕು. ಮತ್ತು ಸಂಬಂಧಪಟ್ಟ ಯಾರೇ ಅವರು ಅದೆಷ್ಟೇ ಪ್ರಭಾವಿಗಳಾಗಿದ್ದರೂ ಅವ್ರಿಗೆ ಕಾನೂನಿನ ಶಿಕ್ಷೆ ಆಗಲೇಬೇಕು ಅನ್ನೋದನ್ನು ನಾವು ಆಗ್ರಹಿಸ್ತಿದ್ವಿ. ಅದಕ್ಕೋಸ್ಕರ ನಾವಿವತ್ತು ಒಂದು ಮೊದಲನೇದಾಗಿ ಲೋಕಾಯುಕ್ತ ಅವ್ರಿಗೆ ದೂರುಗಳನ್ನ ನೀಡ್ತಾಯಿದ್ವಿ. ಯಾಕೆ ಅವ್ರಿಗೆ ದೂರು ನೀಡ್ತಾಯಿದ್ವಿ, ಯಾರ ಮೇಲೆ ದೂರು ನೀಡ್ತಾಯಿದ್ವಿ ನಿಮ್ಗೆ ವರದಿ ಕೊಡ್ತೀನಿ. ಈಗ ಮೊದಲನೇದಾಗಿ ಮಾಡಿರೋಂಥದ್ದು ಏನಂದರೆ, ಇದನ್ನು ಪಾಪದರು ಅವ್ರ ಗಮನಕ್ಕೆ ಬರ್ದೇ ಅವರ ನೆಂಟರಿಷ್ಟರಿಗೋ ಸ್ನೇಹಿತರಿಗೋ ಯಾರ್ದೋ ಅಕೌಂಟಿಗೆ ದುಡ್ಡು ಹಾಕ್ಸಿ ಅಂದು ಡ್ರಾ ಮಾಡಿಸಿರೋದು ಯಾರಂದರೆ EOಗಳು ಮತ್ತು ಮುಖ್ಯ ಲೆಕ್ಕಾಧಿಕಾರಿ, ಜಿಲ್ಲಾ ಪಂಚಾಯತಿ ಮುಖ್ಯ ಲೆಕ್ಕಾಧಿಕಾರಿ, ಇವರು ಮೂರೂ ಜನ ಸೇರ್ಕೊಂಡು ಮತ್ತೊಬ್ಬ ನೋಡಲ್ ಆಫೀಸರು, ಇವರು ಮೂರು ಜನ ಸೇರ್ಕೊಂಡು ಮಾಡಿರೋ ಅಂಥ ಕೆಲಸ. ಆದರೆ ಸಸ್ಪೆಂಡ್ ಮಾಡ್ತಿರೋದು ಯಾರನ್ನ ಅಂದರೆ PDOಗಳನ್ನ. PDOಗಳಿಗೂ ಇದಕ್ಕೂ ಯಾವುದೂ ಕೂಡ ಸಂಬಂಧನೇ ಇಲ್ಲ. ಪಾಪದರವರು, ಅವ್ರ ಮೇಲೆ ಇವರು ಗದಾ ಪ್ರಹಾರ ಮಾಡ್ತಾವ್ರೆ, ಅವ್ರನ್ನ ಬಲಿ ತಗೊಳ್ಳೋಂಥ ಕೆಲಸನ ಮಾಡ್ತಾವ್ರೆ. ಇದು ಜನರಿಗೆ ಕಣ್ಣೊರ್ಸೋ ಅಂಥ ತಂತ್ರ ಮಾಡೋಕೆ ಹೊರಟ್ರ ಅಂತ ಅಧಿಕಾರಿಗಳು. ಬಾಣಾವರದಲ್ಲೊಬ್ಬ PDOನ ಸಸ್ಪೆಂಡ್ ಮಾಡವ್ರೆ. ಮಾಧ್ಯಮದವ್ರ ಗಮನಕ್ಕೆ ವಿಶೇಷವಾಗಿ ತಾವು ಗಮನಿಸಬೇಕು. ಅರ್ಹ ಫಲಾನುಭವಿಗಳನ್ನ ಗುರುತು ಮಾಡಿರೋರಿಗೆ ದುಡ್ಡು ಹಾಕಬೇಕಾಗಿರೋದು PDOಗಳಲ್ಲ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಲ್ಲ. ಅದನ್ನು ಹಾಕಬೇಕಾಗಿರೋದು, ಹಣನ ವರ್ಗಾವಣೆ ಮಾಡಬೇಕಾಗಿರೋದು ಮುಖ್ಯ ಲೆಕ್ಕಾಧಿಕಾರಿ. ಮುಖ್ಯ ಲೆಕ್ಕಾಧಿಕಾರಿಗೆ ಎಲ್ಲ ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡಬೇಕಾಗಿರೋದು, ವೆರಿಫೈ ಮಾಡಬೇಕಾಗಿರೋದು EOಗಳು, ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾ ಅಧಿಕಾರಿಗಳು.
ಅವರು ಅವ್ರಿಗೊಬ್ಬರನ್ನ ಸಪೋರ್ಟಿವ್ ಆಗಿ ಹೊರಗುತ್ತಿಗೆ ನೌಕರರ ನೋಡಲ್ ಆಫೀಸರೇ ಕೊಟ್ಟವ್ರೆ. ಇವ್ರ ಲಾಗಿನ್ನೆಲ್ಲನೂ ಅವ್ರಿಗೆ ಕೊಡಬೇಕು. Account number, IFSC code, Aadhaar card ಎಲ್ಲ ಕೊಟ್ಟು ಎಲ್ಲ ವೆರಿಫೈ ಆದಮೇಲೆ, ವೆರಿಫೈ ಆದ ನಂತರ ಅದು ಮುಖ್ಯ ಲೆಕ್ಕಾಧಿಕಾರಿಗಳಿಗೆ ಹೋಗಬೇಕು. ಮುಖ್ಯ ಲೆಕ್ಕಾಧಿಕಾರಿಗಳು ಅವರೊಂದು ಸತಿ ವೆರಿಫೈ ಮಾಡಿ GPS ಲೊಕೇಶನ್ನೆಲ್ಲ ಚೆಕ್ ಮಾಡಿದ ನಂತರ ಅವರು ಅರ್ಹ ಫಲಾನುಭವಿಗಳಿಗೆ ಹಣನ ವರ್ಗಾವಣೆ ಮಾಡಬೇಕು. ಇಷ್ಟು ವ್ಯವಸ್ಥೆ ಇರುವಾಗ ಯಾರ್ದೋ ಒಬ್ಬರ ಅಕೌಂಟಿಗೆ, ಅವ್ರಿಗೆ ಬೇಕಾದರ ಅಕೌಂಟಿಗೆ ದುಡ್ಡನ್ನು ಹಾಕಿ ಅಲ್ಲಿಂದ ಡ್ರಾ ಮಾಡ್ಕೊಂಡು ಅವ್ರಿಗೆ ಎಷ್ಟೋ ಒಂದಷ್ಟು ದುಡ್ಡು ಕೊಟ್ಟು ಅವರು ಇವ್ರು ದುಡ್ಡು ಇಸ್ಕೊಳ್ಳೋಂಥ ಕಾರ್ಯನ ಮಾಡ್ತಾಯಿದ್ದಾರೆ. ಆದರೆ ಇದನ್ನು ಅಪ್ಲೋಡ್ ಮಾಡ್ದಾರೆ ಯಾರು? ಅರ್ಹ ಫಲಾನುಭವಿಗಳನ್ನ ಬಿಟ್ಟು ಇವ್ರಿಗೆ ಬೇಕಾದಂಥವ್ರಿಗೆ ಅಕೌಂಟ್ನ ಅಪ್ಲೋಡ್ ಮಾಡಿದರು, ಆಧಾರ್ ಕಾರ್ಡನ್ನ ತಿದ್ದುಪಡಿ ಮಾಡಿದರು. EOಗಳ ಗಮನಕ್ಕೆ ಬರ್ದಲೇ ಏನೂ ನಡೆಯಲ್ಲ. EOಗಳು ಮತ್ತು ನೋಡಲ್ ಆಫೀಸರು ಸರ್ಕಾರಿ ನೌಕರ ಅಲ್ಲ, ಅವನೊಬ್ಬ ಹೊರಗುತ್ತಿಗೆ ನೌಕರ. ಅವನ ಮುಖಾಂತರ ಇವರು ಇವ್ರ ಲಾಗಿನ್ನಲ್ಲಿ ಆಧಾರ್ ಕಾರ್ಡು ಮತ್ತು ಅಕೌಂಟ್ ನಂಬರ್ ಎಲ್ಲವನ್ನೂ ಇವ್ರಿಗೆ ಬೇಕಾದವರಿಗೆ ಅಪ್ಲೋಡ್ ಮಾಡಿಸಿ, ಅಲ್ಲಿಂದ ಮುಖ್ಯ ಲೆಕ್ಕಾಧಿಕಾರಿಗಳ ಮುಖಾಂತರ ಅವ್ರ ಅಕೌಂಟಿಗೆ ವರ್ಗಾವಣೆ ಮಾಡಿಸಿ ಅವರಿಂದ ಹಣನ ಡ್ರಾ ಮಾಡಿಸ್ಕೊಂಡು ಇವರು ಜೋಬಿಟ್ಕೊಳ್ಳೋ ಕೆಲಸನ ಮಾಡಿದ್ದಾರೆ. ಇಷ್ಟು ಗಮನಕ್ಕೆ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಅಧಿಕಾರಿಗೆ ಗೊತ್ತಾಗಿದ್ದರು ಅವ್ರ ಮೇಲೆ ಯಾವ ಕ್ರಮನೂ ತಗೊಂಡ್ದಾನೆ ಬಾಣ ಹೊಡೆದಂಥ ಒಬ್ಬ ಪಾಪದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡವ್ರೆ. ಮತ್ತು ಎಲ್ರಿಗೂ ನೋಟಿಸ್ ಕೊಡ್ತಾವ್ರೆ, ಎಲ್ರಿಗೂ ಒತ್ತಡ ಹಾಕ್ತಾವ್ರೆ, ಯಾರು ಇಂತಿಂಥವ್ರ ಅಕೌಂಟಿಗೆ ಮಿಸ್ಸಾಗಿ ದುಡ್ಡು ಹೋಗ್ಬಿಟ್ಟಿದೆ, ಆ ದುಡ್ಡನ್ನು ನೀವು ವಸೂಲಿ ಮಾಡಿಕೊಡ್ಬೇಕು ಅಂತ ಹೇಳಿ ಆಯಿತಾ EOಗಳು ಅವ್ರಿಗೊಂದು ನೋಟಿಸ್ ಕೊಟ್ಟು, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ PDOಗಳಿಗೆ ನೋಟಿಸ್ ಕೊಟ್ಟು ಅವರನ್ನು ವಸೂಲಿ ಕಳಿಸ್ತಾವ್ರೆ. ಇದು ಕೂಡಲೇ ನಿಲ್ಲಬೇಕು, ಕೂಡಲೇ ನಿಲ್ಲಬೇಕು. ಯಾರ ಅಕೌಂಟಿಗೆ ದುಡ್ಡು ಹಾಕಿದ್ರು ಅವರು ಹಾಕಿಸ್ದಾರೆ ಯಾರು, ಅವರನ್ನು ಕೂಡಲೇ ಅವರನ್ನು ರಾಜ್ಯ ಸರ್ಕಾರ ಬಂಧಿಸಬೇಕು, ಬಂಧಿಸಿ ಅವ್ರಿಗೆ ಕಾನೂನನ್ನು ಕ್ರಮನ ತಗೋಬೇಕು ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಾಯಿದ್ದೀನಿ. ಮತ್ತು ಇವತ್ತು ಇಷ್ಟು ಜನ ಮೇಲೆ ಎಲ್ಲ ಯಾವ್ಯಾವ ತಪ್ಪು ಮಾಡಿರೋ ಅಂಥದ್ದು ಯಾರು ಇದೆ ನಿಮಗೆ ಮಾಹಿತಿ ಕೊಡ್ತೀನಿ. ಆ ಅಷ್ಟು ಜನದ ಮೇಲೆ ನಾವು ಲೋಕಾಯುಕ್ತಕ್ಕೆ ದೂರು ನೀಡ್ತಾಯಿದ್ವಿ. ಯಾರ್ಯಾರಿಗೆ ದೂರು ನೀಡ್ತಾಯಿದ್ವಿ ಅಂದರೆ ಗಂಗಾಧರು ಸಕಲೇಶ್ಪುರ ತಾಲೂಕ್ ಪಂಚಾಯತಿಯವರು, ತಫ್ಸುಲ್ ಹುಸೇನು ಮುಖ್ಯ ಲೆಕ್ಕಾಧಿಕಾರಿ ಜಿಲ್ಲಾ ಪಂಚಾಯಿತಿ, ಸತೀಶು ತಾಲೂಕ್ ಪಂಚಾಯತಿ ಅರಸೀಕೆರೆ ತಾಲೂಕ್ ಪಂಚಾಯಿತಿ, ಗಿರೀಶು ಹಾಸನ ತಾಲೂಕ್ ಪಂಚಾಯಿತಿ, ಮತ್ತು ರಾಜೇಶು ನೋಡಲ್ ಆಫೀಸರ್ ಹಾಸನ, ಚಿದಾನಂದ್ ಹೊರಗುತ್ತಿಗೆ ನೌಕರರು ನೋಡಲ್ ಆಫೀಸರು, ಮತ್ತು
ಅದು ಪ್ರೆಸ್ ನೋಟ್ ಕೊಡ್ಬೇಕಲ್ಲ ನಮಗೆ.
ಕೊಡ್ತೀನಿ ಸರ್, ಕಾಪಿ ಕೊಡ್ತಾಯಿದ್ದೀನಿ ನಿಮಗೆಲ್ಲ ಒಂದು ಕಾಪಿ ಕೊಡ್ತೀನಿ. Palaksha nodal officer Arsikere, Gurumurthy nodal officer Hassan. ಇವ್ರಿಗೆ ಇಷ್ಟು ಜನದ ಮೇಲೆ ನಾವು ಲೋಕಾಯುಕ್ತಕ್ಕೆ ದೂರು ನೀಡ್ತಾಯಿದ್ವಿ ಸರ್. ಇದನ್ನು ಕೂಡಲೇ ಜಿಲ್ಲಾಧಿಕಾರಿಗಳು ಮಧ್ಯಪ್ರವೇಶ ಮಾಡಿ ತಕ್ಷಣಕ್ಕೆ ರಾಜ್ಯ ಸರ್ಕಾರಕ್ಕೆ ಈ ಮಾಹಿತಿನ ತಿಳಿಸಿ ಕೂಡಲೇ ಇವ್ರ ಮೇಲೆ ಕ್ರಮನ ಜರುಗಿಸ್ಬೇಕು. ಇದಕ್ಕೆ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಯಾರಿದ್ದಾರೋ ಅವರು ಇದಕ್ಕೆ ಮಧ್ಯಸ್ಥಿಕೆ ಅವರು ಹೇಳ್ಬೇಕು, ಇವರು ಅವ್ರ ಮೇಲೂ ಕ್ರಮ ಆಗಬೇಕು. ಯಾಕಂದರೆ ಅವ್ರ ಗಮನಕ್ಕೆ ಬರ್ದೇ ಇಡೀ ಜಿಲ್ಲಾ ಪಂಚಾಯತಿಲಿ ಏನೂ ನಡೆಯಲ್ಲ. ಆದರೆ ಪಾಪದರ ಮೇಲೆ, PDOಗಳ ಮೇಲೆ ಇವರು ಅವ್ರಿಗೆ ತೊಂದರೆ ಕೊಡ್ತಿರೋದು ಇದು ಎಷ್ಟು ಸರಿ? ಅದಕ್ಕೆ ಇವತ್ತು ಎಲ್ಲ PDOಗಳು ಸೇರಿ ಒಂದು ರೆಸೊಲ್ಯೂಷನ್ ಮಾಡಿ ಅವರೊಂದು ಕಂಪ್ಲೇಂಟ್ ಕೊಡ್ತಾವ್ರೆ. ಏನಂದರೆ ಕರ್ನಾಟಕ ರಾಜ್ಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಕ್ಷೇಮಾಭಿವೃದ್ಧಿ ಸಂಘ ಬೆಂಗಳೂರು ಇವರೆಲ್ಲರೂ ಸೇರಿ ನಮ್ಮ ಮೇಲೆ ಕ್ರಮ ತಗೊಳ್ತಾ ಇದ್ದಾರೆ ಅಂತೇಳಿ ಅವರು RDPR ಮಿನಿಸ್ಟ್ರಿಗೆ ಮತ್ತು RDPR ಇಲಾಖೆಗೆ ಇವರು ಇವತ್ತು ಒಂದು ಮನವಿನ ಕೊಡ್ತಾಯಿದ್ದಾರೆ, ಕಂಪ್ಲೇಂಟ್ನ ಮಾಡ್ತಾಯಿದ್ದಾರೆ. ನಾವು ಯಾವುದೂ ತಪ್ಪು ಮಾಡಿಲ್ಲ, ನಮಗೂ ಇದಕ್ಕೂ ಯಾವುದೂ ಸಂಬಂಧ ಇಲ್ಲ, ನಮ್ಮ ಮೇಲೆ ನೀವು ನಮಗೆ ವಿನಾಕಾರಣನ ತಾಲೂಕು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯನಿರ್ವಹಣಾಧಿಕಾರಿಗಳು ನಮಗೆ ತೊಂದರೆ ನೀಡ್ತಾಯಿದ್ದಾರೆ, ನಮ್ಮ ಗಮನಕ್ಕೆ ಯಾವುದೂ ಬಂದೇ ಇಲ್ಲ, ಅಕೌಂಟಿಗೆ ಟ್ರಾನ್ಸ್ಫರ್ ಆಗಿರೋದು ನಮಗೆ ಗೊತ್ತೇ ಇಲ್ಲ, ನಾವು ಆ ಫಲಾನುಭವಿಗಳ ಹೆಸರು ನಾವು ನೀಡಿಲ್ಲ, ನಮ್ಮ ಮೇಲೆ ಯಾವುದೂ ಕ್ರಮ ಆಗಬಾರ್ದು ಅಂತೇಳಿ ಅವರು ಒಂದು ಮನವಿ ಪತ್ರನೂ ಕೂಡ ಕೊಟ್ಟಿದ್ದಾರೆ. ಇದು ಬಡವ್ರಿಗೆ ಅನುಕೂಲ ಆಗಲಿ ಅಂತೇಳಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಮಾಡಿದರೆ ಅದನ್ನು ಇವರೆಲ್ಲರೂ ಸೇರಿ, ಅಧಿಕಾರಿಗಳು ಸೇರಿ ಬಡವ್ರ ದುಡ್ಡನ್ನ, ಬಡವ್ರ ಸೂರನ್ನ ಲೂಟಿ ಹೊಡೆದ್ರೆ ಇವ್ರ ಮನೆ ಉಳಿತವ? ಇವ್ರ ಮನೆ ಉಳಿತವ? ಇದು ಬರೀ ಹಾಸನ ಜಿಲ್ಲೆಯಲ್ಲಿ ಮಾತ್ರ ನಡೆದಿರೋದಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲೂ ನಡೆದಿದೆ. ನಮಗೆ ಮಾಹಿತಿ ಬಂದಿರೋ ಪ್ರಕಾರ ರಾಮನಗರ ಜಿಲ್ಲೆಯಲ್ಲೂ ಈ ಥರದ್ದು ಅವ್ಯವಹಾರಗಳು ನಡೆದಿದೆ. ನಾವು ಇಡೀ ಜಿಲ್ಲಾ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಯಲ್ಲೂ ಕೂಡ ಈ ಮಾಹಿತಿನ ನಾವು ಸಂಗ್ರಹ ಮಾಡ್ತಾಯಿದ್ವಿ. ಇವತ್ತು ಇದನ್ನು ಫಸ್ಟಾಗಿ ಲೋಕಾಯುಕ್ತರಿಗೆ ಕೊಡ್ತೀವಿ. ಇದಾದಮೇಲೆ 3 ದಿನ ಜಿಲ್ಲಾಧಿಕಾರಿಗಳಿಗೆ ಸಮಯ ಕೊಡ್ತೀವಿ. ಯಾವುದೂ ಕ್ರಮ ಆಗಿಲ್ಲ ಅಂದರೆ ನಾವು ಬೃಹತ್ ಪ್ರತಿಭಟನೆನ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಆಮ್ ಆದ್ಮಿ ಪಾರ್ಟಿಯಿಂದ ದೊಡ್ಡ ಮಟ್ಟದಲ್ಲೊಂದು ಪ್ರತಿಭಟನೆ ಮಾಡ್ತೀವಿ. ಅದಕ್ಕೂ ಆಗಿಲ್ಲ ಅಂದರೆ, ಅದಕ್ಕೂ ಕ್ರಮ ತಗೊಂಡಿಲ್ಲ ಅಂದರೆ ನಾವು ಗ್ರಾಮೀಣ ಅಭಿವೃದ್ಧಿ ಸಚಿವರ ಮನೆ ಮುಂದೆ ಪ್ರತಿಭಟನೆ ಮಾಡ್ತೀವಿ ಸರ್. ಇದಕ್ಕೆ ನ್ಯಾಯ ಸಿಗೋವರೆಗೆ ನಾವು ಹಿಂದೆ ಸರಿಯೋ ಪ್ರಶ್ನೆಯೂ ಇಲ್ಲ, ನಾವು ಗಾಳಿ ಗುಂಡು ಹೊಡೆಯಲ್ಲ.